ಎಸ್, ಈ ಸಲ ಕಪ್ ನಮ್ದಾಯ್ತು. ಎಂಥ ಇಮೋಷನ್ಸ್ ಗೊತ್ತಾ? ಸಣ್ಣವನಿದ್ದಾಗಿಂದ ಕಾಯ್ತಾ ಇದ್ದೆ. ಬರ್ಬರ್ತಾ ಪ್ರತಿ ಮ್ಯಾಚ್ಗೂ ಹುಮ್ಮಸ್ಸು ಇಮ್ಮಡಿಯಾಗುತ್ತಲೇ ಬಂತು. ನಿನ್ನೆ ಆದ ಆನಂದಕ್ಕಂತೂ ಪಾರವೇ ಇಲ್ಲ. ತೃಪ್ತಿಯ ಲೆವೆಲ್ ಬೇರೆನೇ ಆಗಿತ್ತು. ನಿನ್ನೆ ರಾತ್ರಿ ಎಲ್ಲರೊಂದಿಗೆ RCB RCB ಜಯಘೋಷದೊಂದಿಗೆ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದೆ. ಹೀಗೆ ಸಂಭ್ರಮಿಸ್ತಾ ಇದ್ದಾಗ ಒಂದು ವಿಚಾರ ಥಟ್ಟನೆ ಎಲ್ಲಿಂದಲೋ ಮನಸ್ಸಿಗೆ ಚುಚ್ಚಿತು. ಅದರ ಹರಿತಕ್ಕೆ ಹೃದಯ ಘಾಸಿಗೊಂಡಿತು, ಬುದ್ಧಿ ತೊಳಲಾಡಿತು, ಮನಸ್ಸು ಮಂಕಾಯಿತು. ಏನು ಮಾಡಬೇಕಂತ ತಿಳಿದೆ ಒಂದು ಕಡೆ ಹೋಗಿ ಕೂತೆ, ಏನೂ ತಿಳಿಯದ ಹಾಗೆ. ಆದರೆ ಅದೆಷ್ಟು ಕಾಡಿತ್ತು ಗೊತ್ತಾ? ಆ ವಿಚಾರ ಯಾವುದು ಗೊತ್ತಾ? ನಮ್ಮ ದೇಶ operation sindoor ನಡೆಸಿ ಉಗ್ರರ ನೆಲೆಗಳನ್ನು ಧ್ವಂಸಗೊಳಿಸಿದಾಗ, ಉಗ್ರರನ್ನು ಚಂಡಾಡಿದಾಗ ನಾನ್ಯಾಕೆ ಈ ರೀತಿ ಖುಷಿ ಪಟ್ಟಿರಲಿಲ್ಲ? ಹೌದು, ಆಗ ನಾನ್ಯಾಕೆ ಈ ಥರ ಸಂಭ್ರಮಿಸಿರಲಿಲ್ಲ?